ಕಾರ್ಖಾನೆ ಲೈನ್ ಇಲ್ಲ, ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ. ಕೈಗಾರಿಕೆ ಸ್ಥಾಪನೆ ಮಾಡಿ, ಇಲ್ಲ ಉದ್ಯೋಗ ಕೊಡಿ, ಉದ್ಯೋಗ ಕೊಡಿ, ಉದ್ಯೋಗ ಕೊಡಿ. ಯುವ ಜನರಿಗೆ ಉದ್ಯೋಗ ಕೊಡಿ, ಇಲ್ಲ ಭೂಮಿ ಕೊಡಿ, ಭೂಮಿ ಕೊಡಿ, ಭೂಮಿ ಕೊಡಿ.
13 ವರ್ಷದ ಹಿಂದೆ, ಅಂದ್ರೆ 14 ವರ್ಷದ ಹಿಂದೆ ಇಲ್ಲಿ ಮಿತ್ತಲ್ಗಾಗಿ ಭೂಮಿ ವಶಪಡಿಸ್ಕೊಳ್ತಾರೆ, ರೈತರಿಗೆ ಭೂಮಿ ವಶಪಡಿಸ್ಕೊಳ್ಳೋದು ಇಷ್ಟ ಇಲ್ಲ, ಹೋರಾಟಕ್ಕೆ ಬರಬೇಕು ಅಂತ ನಮ್ಮ ಚಾಗನೂರು ಸಿರವಾರ ನೀರಾವರಿ ಭೂ ರಕ್ಷಣಾ ಹೋರಾಟ ಸಮಿತಿಗೆ ಕರೆ ಕೊಟ್ಟಾಗ ನಾವು ಬಂದಿದ್ವಿ. ಆಗ ನಾವು ಹೇಳಿದೀವಿ ರೈತರಿಗೆಲ್ಲ, ಭೂಮಿ ಉಳಿಸ್ಕೊಳ್ಳೋದಾದ್ರೆ ನಾವು ಹೋರಾಟ ಮಾಡೋಣ ಅಂತ ಹೇಳಿ. ಪಾಪ ಈ ಭಾಗದ ರೈತರೆಲ್ಲ, ನಮ್ಮ ಸೋದರರೆಲ್ಲ ಏನ್ ಹೇಳಿದ್ರು ಅಂದ್ರೆ, ಇದು ನೀರಾವರಿ ಭೂಮಿ ಅಲ್ಲ, ಬಳ್ಳಾರಿಯಲ್ಲಿ ಮಳೆ ಬಹಳಷ್ಟು ಕಡಿಮೆ ಇದೆ, ಹಾಗಾಗಿ ನಮ್ಮ ಮಕ್ಕಳ ಜೀವನ ಉತ್ತಮವಾಗಿ ಇರ್ಬೇಕಂದ್ರೆ ಇಲ್ಲಿ ಕೈಗಾರಿಕೆಗಳಿಗೆ ಬರಬೇಕು, ಬಂದ್ರೆ ನಮ್ಮ ಕುಟುಂಬಗಳು ಬಹಳಷ್ಟು ಅಭಿವೃದ್ಧಿ ಕಾಣುತ್ತೆ ಅಂತ ಹೇಳಿದಾಗ ನಾವು ಅವರ ಭಾವನೆಗಳಿಗೆ ಹೂಗೊಟ್ಟಿದ್ದೀವಿ. ಆದ್ರೆ ಏನ ಅನ್ಯಾಯ ಆಗಿದೆ ಅಂದ್ರೆ, ನೀವೆಲ್ಲ ಭೂಮಿ ಕೊಟ್ಟಿದ್ದೀರಿ, ಭೂಮಿ ಕೊಟ್ಟು 14 ವರ್ಷ ಆಯ್ತು, ಇನ್ನೂ ಬಹಳಷ್ಟು ಜನರಿಗೆ ಇನ್ನೂ ನಿಮಗೆ ಪರಿಹಾರ ಕೈಗೆ ಸಿಕ್ಕಿಲ್ಲ. ಒಂದ್ ಕಡೆ ಭೂಮಿ ಕಳ್ಕೊಂಡ್ರಿ, ಒಂದ್ ಕಡೆ ನಿಮ್ಮ ಪರಿಹಾರ ಕೈಗೆ ಸಿಕ್ಕಿಲ್ಲ. ಮತ್ತು ಹೋರಾಟವನ್ನು ಇವತ್ತು 500 ದಿವಸ ಹೋರಾಟ ಅಂತ ಹೇಳಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ನನಗೆ ಸಂತೋಷ ಪಡಬೇಕು, ದುಃಖ ಪಡಬೇಕು ಅಂತ ಅರ್ಥ ಆಗ್ತಾ ಇದ್ರು. 500 ದಿವಸ ಅಂದ್ರೆ ಸಾಮಾನ್ಯದ್ದಲ್ಲ. 500 ದಿವಸಗಳ ಕಾಲ ನಾವು ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಸರ್ಕಾರಕ್ಕೆ ಸ್ಪಂದನೆ ಇಲ್ಲ. ಇದು ಕಣ್ಣೊರೆಸೋ ತಂತ್ರ. ನಮ್ಮ ಜನಪ್ರತಿನಿಧಿಗಳು ದೊಡ್ಡದಾಗಿ ಅಸೆಂಬ್ಲಿಯಲ್ಲಿ ಮಾತಾಡ್ಬಿಟ್ರು, ಏನೋ ಕುಡಿತೀನಿ ಜನರ ಕುಡಿತೀನಿ ರೈತರನ್ನ ಉದ್ಧಾರ ಮಾಡ್ಬಿಡ್ತೀವಿ ಅಂತ ಹೇಳಿ ಜೋರಾಗಿ ಟಿವಿಗಳಲ್ಲಿ ತೋರಿಸ್ಬಿಟ್ರು. ನಾವು ನಿಜ ಅಂತ, ಇದು ನಿಜಪ್ಪ ಅಂತ ನಾವು ಅನ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಅದು ಕಾರ್ಯಗತ ಆಗ್ಲಿಲ್ಲ. ಆ ಕಡೆ ಕೈಗಾರಿಕೆಗಳು ಬರ್ಲಿಲ್ಲ. ಪಾಪ ನಮ್ಮ ಬಡ ರೈತ ಅಣ್ಣ ತಮ್ಮಂದ್ರು ಏನ್ ಅನ್ಕೊಂಡಿದ್ರಂದ್ರೆ, ನಾವು ದುಡಿದು ದುಡ್ದೇ ಸಾಕಾಯ್ತಪ್ಪ, ಸಾಲ ಮಾಡ್ಕೊಂಡು ಕೊನೆಗೆ ಹೆಂಡತಿ ಕೋಳಲ್ಲಿ ಇರೋ ತಾಳಿಯನ್ನ ಕೂಡ ಮಾರ್ವಾಡಿ ಅಂಗಡಿಯಲ್ಲಿ ಇಟ್ಟು ಮಣ್ಣಾಗ ಹಾಕಿದ್ದು ಸಾಕು, ನಮ್ಮ ಮಕ್ಕಳು ಓದ್ಕೊಂಡವ್ರೆ, ಒಳ್ಳೆ ವಿದ್ಯಾಭ್ಯಾಸ ಮಾಡಿದ್ದಾರೆ, ಆ ಮಕ್ಕಳಿಗಾದ್ರೂ ಉದ್ಯೋಗ ಸಿಗ್ಲಿ, ನಮ್ಮ ಭೂಮಿ ಹೋದ್ರೂ ಪರವಾಗಿಲ್ಲ, ಉದ್ಯೋಗ ಬರಬೇಕು ಅನ್ನೋ ಉದ್ದೇಶದಿಂದ ಭೂಮಿಯನ್ನ ಕೈಗಾರಿಕಾ ಅಭಿವೃದ್ಧಿಗಾಗಿ, ಕೈಗಾರಿಕೆಗಳು ಬರ್ತವೆ, ಮಿತ್ತಲ್ ಅನ್ನೋನು ಇಲ್ಲಿ ಒಂದು ಇಂಡಸ್ಟ್ರಿ ಆಗ್ತಾನೆ, ನಮ್ಮ ಮಕ್ಕಳ ನಾವು ಕಂಡದ ಅಭಿವೃದ್ಧಿಯನ್ನ ನಮ್ಮ ಮಕ್ಕಳು ಕಾಣ್ತಾರೆ ಅನ್ನೋ ಉದ್ದೇಶದಿಂದ ಪಾಪ ಈ ಭಾಗದ ರೈತರೆಲ್ಲ ನಾವೆಲ್ಲ ಸೇರಿ ಭೂಮಿ ಕೊಟ್ರೆ 14 ವರ್ಷ ಆಯ್ತು, ಈವರೆಗೂ ಕಾರ್ಖಾನೆ ಸ್ಥಾಪಿತವಾಗಿಲ್ಲ. ಈ ನೀವು 14 ವರ್ಷ ಆಯ್ತು ಭೂಮಿ ಇದು ಏನು ಕಾರ್ಖಾನೆ ಸ್ಥಾಪಿತವಾಗಿಲ್ಲ ಅಂತ ಹೇಳ್ತೀರಿ. ನಮ್ಮ ಊರ ಹತ್ರ ಅಮರಾಪುರದ ಹತ್ರ ಸುಮಾರು 25 ವರ್ಷ ಇರ್ಬೇಕು ಸರ್, 23 25 ವರ್ಷ ಹಿಂದ್ಗಡೆ ಆ BSL ಕಂಪನಿಗಾಗಿ ಅಲ್ಲಿನೂ ಭೂಮಿ ವಶಪಡಿಸ್ಕೊಂಡಿದ್ರು. ಅಲ್ಲಿ ಏನಂತಂದ್ರೆ ಅದು ಸಂಪೂರ್ಣವಾಗಿ ನೀರಾವರಿ ಪ್ರದೇಶ, ಅಂತ ಪ್ರದೇಶವನ್ನ ಅಲ್ಲಿ ಕೂಡ ಆ ಅಂದಿನ ಸರ್ಕಾರದವರು ಮತ್ತು ಅಲ್ಲಿ ಫ್ಯಾಕ್ಟರಿ ಹಾಕೋ ಮಾಲೀಕರು, ಇಲ್ಲಪ್ಪ ಇಲ್ಲಿ ಒಳ್ಳೆ ದೊಡ್ಡ ಫ್ಯಾಕ್ಟರಿ ಬಂದ್ಬಿಡುತ್ತೆ, ಕಂಪನಿ ಬಂದ್ಬಿಡುತ್ತೆ, ನಿಮ್ ಮಕ್ಕಳಿಗೆಲ್ಲ ಉದ್ಯೋಗ ಸಿಕ್ಬಿಡುತ್ತೆ, ನಿಮ್ಗೆ ತಿಂಗಳ ತಿಂಗಳಿಗೆ ನಿಮ್ಗೆ ಸಂಬಳ ಬರುತ್ತೆ, ನಿಮ್ ಮಕ್ಕಳಿಗೆ, ನೀವು ವ್ಯವಸಾಯದಲ್ಲಿ ವರ್ಷಕ್ಕೊಮ್ಮೆ ಆ ದುಡ್ಡು ಬರ್ತತೋ ಇಲ್ಲೋ ಗೊತ್ತಿಲ್ಲ, ಅಂತದ್ರಲ್ಲಿ ನಿಮ್ ಮಕ್ಕಳ ಭವಿಷ್ಯ ಬಹಳ ಅಭಿವೃದ್ಧಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವರು ನಮ್ಗೆ ಮೋಸ ಮಾಡಿ ಅಲ್ಲಿರ್ತಕ್ಕಂಥ ರೈತರನ್ನೆಲ್ಲ ಮೋಸ ಮಾಡಿ ಭೂಮಿ ತಗೊಂಡ್ರು. 25 ವರ್ಷ ಆಗಿದೆ, ಯಾವುದೇ ರೈತರಿಂದ ತಕರಾರಿಲ್ಲ, ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅಲ್ಲಿ ಕಾರ್ಖಾನೆ ಆಗ್ಬೇಕು, ಕಾರ್ಖಾನೆ ಆಗ್ಬೇಕು, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತ. ಕೊಟ್ಟಿರೋ ಪರಿಹಾರ ಎಷ್ಟು ದಿವಸ ಇರುತ್ತೆ? 2 ವರ್ಷದಲ್ಲಿ ಅವ್ರು ಖಾಲಿ ಮಾಡಿಬಿಟ್ರು. ಈಗ ಒಂದ್ ಕಡೆ ಭೂಮಿ ಏನಾಗಿದೆ ಅಂದ್ರೆ ಭೂಮಿ ಹಾಗೆ ಇದೆ, ಅಲ್ಲಿ ಎಲ್ಲ ಗಿಡಗಳು ಬೆಳೆದಿದ್ವಿ, ಒಂದ್ ದೊಡ್ಡ ಅರಣ್ಯವಾಗಿ ಅಲ್ಲಿ ರೂಪುಗೊಂಡಿದೆ. ಆ ಭೂಮಿ ಕೊಟ್ಟ ರೈತರಿಗೆ ಭೂಮಿ ಕಳ್ಕೊಂಡ, ಮಕ್ಕಳಿಗೆ ಉದ್ಯೋಗ ಇಲ್ಲ. ಹೋಗ್ಲಪ್ಪ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗೋಣಂದ್ರೆ ಹೊಲನೂ ಇಲ್ಲ. ಯಾವ್ದಾದ್ರು ಉದ್ಯೋಗ ಸಿಗುತ್ತೆ ಮಕ್ಕಳಿಗೆ ಅಂದ್ರೆ ಆ ಉದ್ಯೋಗನೂ ಸಿಗಲ್ಲ. ಮತ್ತೆ ರೈತರು ತಮ್ಮ ಕಸುಬು ಬಿಟ್ರೆ ಬೇರೆ ಕೆಲಸ ಗೊತ್ತಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕಾರ್ಖಾನೆ ಆಗ್ಬೇಕು ಅಂತ ಹೇಳಿ ಆ ರೈತರೆಲ್ಲ ಸೇರಿ ಹೈಕೋರ್ಟ್ಗೆ ಹೋಗಿದ್ರು. ನಮ್ಗೆ ಅಭಿವೃದ್ಧಿ, ನಮ್ಮ ಗ್ರಾಮವನ್ನ ಅಭಿವೃದ್ಧಿ ಪಡಿಸ್ಬೇಕು, ನಮ್ಗೆ ಸವಲತ್ತುಗಳು ಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಹೋಗಿದ್ರೆ ಆ ಕಂಪ್ನಿಯವ್ರು ಏನ್ ಹೇಳಿದ್ರು ಅಂದ್ರೆ, ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮ್ಗೆಲ್ಲಾ ಸವಲತ್ತುಗಳನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ದುರದೃಷ್ಟ, 25 ವರ್ಷ ಕಳೆದರೂ ಕೂಡ ಅಲ್ಲಿ ಫ್ಯಾಕ್ಟರಿ ಆಗಿಲ್ಲ. ದುರ್ದೈವ. ಮತ್ತೆ ಇಲ್ಲೇ ನಿಮ್ಮ ಊರ ಪಕ್ಕದಲ್ಲೇ ವೇಣಿ ವೀರಾಪುರ ಜಾನಕುಂಟೆ ಭಾಗದಲ್ಲಿ ಸರ್ಕಾರ ಆಧೀನದಲ್ಲಿರ್ತಕ್ಕಂಥ NMDC ಅವರು NMDC ಫ್ಯಾಕ್ಟರಿಯನ್ನ ನಾವು, ಕಂಪನಿಯನ್ನ ನಾವು ಕೈಗಾರಿಕೆಯನ್ನ ಇಲ್ಲಿ ಸ್ಥಾಪನೆ.